ಇಂತಹ ಸಿಚುವೇಶನ್ ಅಂದ್ರೆ mic testing, hello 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 and welcome to your Dream Guide. ನಾನು ನಿಮ್ಮ ಪ್ರೇಮ್. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇದು ಪ್ರೆಸ್ಟೇಟ್ ಎಲೆಕ್ಷನ್ನ ಸಂಪೂರ್ಣ ಬೆಳೀತಾ ಬೆಳೆಸ್ತಾ ಬೆಳೀತಾ ಮತ್ತೆ ಬೆಳೆಸ್ತಾ ಬೆಳೆಯೋ ಒಂದು ಸಂಪತ್ತು ಯಾವುದು ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲ, ಅಲ್ಲೂ ಕೂಡ ತುಂಬಾ ಲಾಸ್ ಆಗುತ್ತೆ.
ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ? ಈಗೇನ್ ಮಾಡ್ತಾನೆ ನಿಮ್ ಹೀರೋ?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
thirty years of broken, thirty years of anguish, thirty years of hopeless, thirty years of hey, thirty years of never, thirty years of maybe, thirty years of later, thirty years of faith.
ಅವತ್ತು ಕಾಡ್ಗಿಚ್ಚೆ ಹತ್ಕೊಂತು. ಹೊರಟ. ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ.
ಒಂದು
ಅದರ ಅಮಾನುಷ ಚರಿತ್ರೆ ಬಗ್ಗೆನೂ ಗೊತ್ತಿರಲಿಲ್ಲ.
ಈ ನಾಲ್ಕು ಎಲಿಮೆಂಟ್ಸ್ ಏನಿದೆಯಲ್ವಾ, ಇದು ಸುಮಾರು ninety percent, more than ninety percent ಎಲ್ಲ ಜೀವಿಯಲ್ಲೂ ಕಂಡುಬರುತ್ತೆ. ಒಂದು ಹೈಡ್ರೋಜನ್.
ಬಿಸ್ನೆಸ್ ಮಾಡೋಣ. Offer closes soon.
ಮತ್ತೆ ಶುರು ಮಾಡ್ತೀನಿ ಸ್ಕ್ರಾಚ್ ಇಂದ.
ನಿನ್ ಬೆನ್ ಹಿಂದೆ ಸಾವಿರ ಜನ ನಿಂತಿದ್ದಾರೆ ಅನ್ನೋ ಧೈರ್ಯ ನಿನಗಿದ್ರೆ ಬರೀ ಒಂದ್ ಯುದ್ಧ ಗೆಲ್ಬೋದು. ಅದೇ ನೀನ್ ಮುಂದೆ ನಿಂತಿದ್ಯಾ ಅಂತ ಹಿಂದೆ ಇರೋ ಸಾವಿರ ಜನ ಧೈರ್ಯ ಬಂದ್ರೆ ಪ್ರಪಂಚನೇ ಗೆಲ್ಬೋದು.
ரொம்ப தூரம் போயிட்ட. ஃபுல்லாக முடிச்சிட்டு தான் திரும்பி வர முடியும்.
ಕನ್ನಡಕ್ಕಾಗಿ ಕೈ ಎತ್ತಿ ಕೈ ಕಲ್ಪವೃಕ್ಷವಾಗುವುದು ಅಂತೇಳಿ ಒಂದು ಕಡೆ ಹೇಳ್ತಾರೆ. ಎಂಡ ಹೋಗ್ಲಿ ಹೆಂಡ್ತಿ ಹೋಗ್ಲಿ ಪ್ರಪಂಚನೇ ಕೊಚ್ಕೊಂಡು ಹೋಗ್ಲಿ ಕನ್ನಡ ಒಂದಿದ್ರೆ ಸಾಕು ಅಂತ ಹೇಳಿ ಇನ್ನೊಂದು ಕಡೆ ಹೇಳ್ತಾರೆ. ಭಗವಂತನೇ ಭೂಮಿಗಿಳಿದು ನನ್ನ ಬಾಯಿ ಹೊಲ್ಸಾಕಿದ್ರು ಮೂಗ್ನಲ್ಲಿ ಕನ್ನಡ ಪದಗಳಾಗ್ತೀನಿ ಅಂತ ಒಂದು ಕಡೆ ಹೇಳ್ತಾರೆ. ಎಕ್ಸ್ಪರ್ಟ್ಸನ್ನು ಕರ್ಕೊಬಂದು ಟ್ರಾನ್ಸ್ಲೇಷನ್ ಮಾಡಿಸ್ತೆ ಅಂತೇಳಿ ಒಂದು ಕಡೆ ಹೇಳ್ತಾರೆ. ನಿಮಗೆ ಗೊತ್ತಿರ್ಬೋದು ಟ್ರಾನ್ಸ್ಲೇಷನ್ ಯಾವ ಮಟ್ಟಿಗಿತ್ತು ಅಂತ ಹೇಳಿ.
ಕನ್ನಡವನ್ನ ಕೊಲ್ಲುವಂತ.